ಸೀರಿಯಲ್ನಲ್ಲಿ ದುಡಿದು ವೈಷ್ಣವಿ ಗೌಡ ಅವರು ಕಷ್ಟಪಟ್ಟು ದುಡಿದು ಕಟ್ಟಿಸಿದ ಮನೆ ಹೇಗಿದೆ ಗೊತ್ತಾ ವೀಕ್ಷಕರೇ? ಬನ್ನಿ, ಈ ಒಂದು ಸುಂದರ ಮನೆಯ ಒಂದು ಹೇಗಿದೆ ಎಂಬುದನ್ನು ತೋರಿಸ್ಕೊಡ್ತೀವಿ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಅಗ್ನಿಸಾಕ್ಷಿ ಸೀರಿಯಲ್ ಮೂಲಕ ಅತಿ ಹೆಚ್ಚು ಜನಪ್ರಿಯತೆ ಪಡೆದುಕೊಂಡ ನಟಿ ಅಂದರೆ ಅದು ವೈಷ್ಣವಿ ಗೌಡ. ಹೊಸ ಹೊಸ ಫೋಟೋಶೂಟ್ಗಳ ಮೂಲಕ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರುತ್ತಾರೆ. ಜೊತೆಗೆ ಕಿರುತೆರೆ ಅಂಗಳದಲ್ಲೇ ಮೋಸ್ಟ್ ಅವೈಟೆಡ್ ಮೂಮೆಂಟ್ ಅಂದರೆ ಅದು ಸೀತಾರಾಮ ಧಾರಾವಾಹಿ. ಇದೇ ಧಾರಾವಾಹಿಯಲ್ಲಿ ನಟಿಯ ಅಭಿನಯಕ್ಕೆ ಫ್ಯಾನ್ಸ್ ಕೂಡ ಫಿದಾ ಆಗಿಬಿಟ್ಟಿದ್ದಾರೆ. ಇನ್ನು ವೈಷ್ಣವಿ ಗೌಡ ಅವರು ಕುಟುಂಬಸ್ಥರು ಸದ್ಯ ಸಂಭ್ರಮದಲ್ಲಿದ್ದಾರೆ. ಕೆಲವೇ ದಿನಗಳಲ್ಲಿ ನಟಿಯ ಮನೆಗೆ ಹೊಸ ಅತಿಥಿಯ ಆಗಮನ ಕೂಡ ಆಗಲಿದೆ. ಹೊಸ ವರ್ಷಗಳ ಹಿಂದೆ ಇದೀಗ ಹೊಸ ಮನೆಗೆ ಕಾಲಿಟ್ಟಿದ್ದ ವೈಷ್ಣವಿ ಗೌಡ ಅವರು ಇದೀಗ ಏನು ಕೆಲವೊಂದಿಷ್ಟು ವಿಚಾರಗಳು ಕೂಡ ಬರ್ತಾ ಇದೆ ವೀಕ್ಷಕರೇ. ಆದರೆ ಇವತ್ತು ವೈಷ್ಣವಿ ಗೌಡ ಅವರು ಇದೀಗ ಒಳ್ಳೆಯ ಮನೆಯೊಂದನ್ನು ಕಟ್ಟಿಸಿರುವ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ಸೀರಿಯಲ್ನಲ್ಲಿ ಒಂದು ತನ್ನದೇ ಆದ ಛಾಪನ್ನು ಮೂಡಿಸಿದಂಥ ವೈಷ್ಣವಿ ಗೌಡ ಅವರು ಇದೀಗ ಏನು ಸಿಕ್ಕಾಪಟ್ಟೆ ಫೇಮಸ್ ಆಗಿದೆ ಈ ಒಂದು ಸೀತಾರಾಮ ಧಾರಾವಾಹಿ. ಈ ಧಾರಾವಾಹಿಯನ್ನು ನೋಡಿ ಅನೇಕ ಅಭಿಮಾನಿಗಳು ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಅತಿ ಹೆಚ್ಚು ಸೀರಿಯಲ್ನಲ್ಲಿ ಆ್ಯಕ್ಟ್ ಮಾಡಿರುವಂತಹ ವೈಷ್ಣವಿ ಗೌಡ ಅವರು ಕಷ್ಟಪಟ್ಟು ಸೀರಿಯಲ್ನಲ್ಲೇ ದುಡಿದು ಒಂದು ಸುಂದರವಾದ ಮನೆಯನ್ನು ಕಟ್ಟಿಸಿದ್ದಾರೆ. ಸುಂದರವಾದ ಒಂದು ಗಾರ್ಡನ್ ಏರಿಯಾ, ಸುಂದರವಾದ ಒಂದು ವಾತಾವರಣ, ಸೊ ಒಳ್ಳೆಯ ಜಾಗದಲ್ಲಿ ವೈಷ್ಣವಿ ಗೌಡ ಅವರ ಮನೆಯನ್ನು ಕಟ್ಟಿದ್ದು ಅದ್ಭುತವಾಗಿ ಒಂದು ಐಷಾರಾಮಿಯ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಈ ಒಂದು ಮನೆ ನೋಡಿದರೆ ಖುಷಿಯನ್ನ ಆ ಒಂದು ಮನೆಯಲ್ಲಿ ನಾವು ಕಾಣ್ಬೋದು ವೀಕ್ಷಕರ. ಅವರ ಒಂದು ಮನೆ ಯಾವ ರೀತಿ ಸುಂದರವಾಗಿದೆ ಅಷ್ಟೇ ಸುಂದರವಾಗಿ ವೈಷ್ಣವಿಗೌಡ ಅವರು ಕೂಡ ಇದ್ದಾರೆ. ಸೀರಿಯಲ್ನಲ್ಲಿ ತನ್ನದೇ ಆದ ಹೆಸರನ್ನು ಪಡೆದುಕೊಂಡಂತಹ ವೈಷ್ಣವಿಗೌಡ ಅವರು ಇದೀಗ ಸದ್ಯದಲ್ಲೇ ಮದುವೆಯ ಗುಡ್ ನ್ಯೂಸ್ ಕೂಡ ಕೊಡಲಿದ್ದಾರೆ. ಈ ಒಂದು ವೈಷ್ಣವಿಗೌಡ ಅವರ ಸುಂದರವಾದ ಮನೆ ಕಷ್ಟಪಟ್ಟು ಕಟ್ಟಿಸಿದ್ದಾರೆ. ಬರೋಬ್ಬರಿ 1 ಕೋಟಿ ಅಧಿಕ ಒಂದು ಮನೆಯ ಬೆಲೆ ಅಂತಾನೆ ಈ ಒಂದು ಮೂಲಗಳ ಪ್ರಕಾರ ತಿಳಿದು ಬಂದ ವೀಕ್ಷಕರೇ. ಸೊ ಈ ಮನೆ ಸುಂದರವಾಗಿದೆ. ಸೊ ಈ ಮನೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.